ಮೈಸೂರಿನ ಸಾಹಿತಿ ಹಾಗೂ ಪತ್ರಕರ್ತೆ ಶ್ರೀಮತಿ ಮನ ಲತಾ ಮೋಹನ್ ಸಾರಥ್ಯದ ಇದು Janamana T V, ಕನ್ನಡದ ಕೌಟುಂಬಿಕ ವಾಹಿನಿ.
ಕನ್ನಡ ಭಾಷೆ ಕನ್ನಡ ನುಡಿಯು ಎಂದು ನಮ್ಮದು.
ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯ. ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯ. ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯ. ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯ. Happy Women's Day, Happy Women's Day, Happy Women's Day, Happy Women's Day. ಪ್ರತಿ ಮಾರ್ಚಿನಲ್ಲಿ ನಾವು ಎಂಟನೇ ತಾರೀಕಿನಲ್ಲಿ ಆಚರಣೆ ಮಾಡುವೆವು ನಮ್ಮ ಹಬ್ಬವ. ತಾಯಾಗಿ ಮಮತೆ ತೋರಿ, ಒಡ ಹುಟ್ಟಿ ಸ್ನೇಹ ತೋರಿ, ಸತಿಯಾಗಿ ಪ್ರೀತಿ ಕೊಟ್ಟ ಸಂಭ್ರಮ. ಹೆಣ್ಣೆಂಬ ಸಂಭ್ರಮ, ನಮ್ಮ ಪ್ರೀತಿ ಉತ್ತಮ. ನಾವೆಲ್ಲ ಒಂದು, ನಾವೆಲ್ಲ ಎರಡು, ಯಾರಿಗಿಲ್ಲ ಕಮ್ಮಿ, ನಾವ್ಯಾರಿಗಿಲ್ಲ ಕಮ್ಮಿ, ಸಮಾನತೆಯ ಹಕ್ಕು ಸಾರುವ ಈ ದಿನ.
ಮೇಡಮ್ ಸ್ವಲ್ಪ ಮೇಡಮ್ ಮೇಡಮ್.
Happy Women's Day, Happy Women's Day, Happy Women's Day. Mother Teresa, Indira Gandhi, ಸಾಲು ಮರದ ತಿಮ್ಮಕ್ಕ, ಮಮತೆ ಮಹಿಳೆ, ಕಿರಣ್ ಬೇಡಿ, ಲತಾ ಮಂಗೇಶ್ಕರ್, ಕಲ್ಪನಾ ಚಾವ್ಲಾ, ಸಾಧಕ ಮಹಿಳೆಯರು, ಮೌಂಟ್ ಎವರೆಸ್ಟ್ ಏರಿದ ಭಾರತದ ಮಹಿಳೆ ಬಚೇಂದ್ರಿ ಪಾಲ್, ಅಂತಿಮ ಸಿಂಹ, ವೀರ ಮಹಿಳೆಯರು, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಕಿತ್ತೂರಿನ ಚೆನ್ನಮ್ಮ, ನಮಗೆ
ಧನ್ಯವಾದ, ಧನ್ಯವಾದ, ಧನ್ಯವಾದ. ನಮ್ಮ ಅತಿಥಿ ಮಾಸದ ಮಹಿಳಾ ಸಾಧಕಿಯರನ್ನ ಪರಿಚಯ ಮಾಡಿಕೊಟ್ಟಿದ್ದಕ್ಕಾಗಿ.
ಎಲ್ಲರಿಗೂ ಅಂತಾರಾಷ್ಟ್ರೀಯ ದಿನಾಚರಣೆಯ ಶುಭಾಶಯ.
गरीबी हटाओ, देश बचाओ, बोलो भारत माता की, बोलो भारत माता की।
ನಾನು ಸಾಲು ಮರದ ತಿಮ್ಮಕ್ಕ, ನಿಮ್ಗೆಲ್ಲರಿಗೂ ಪರಿಚಯ ಇದೆ. ಮನೆಗೊಂದು ಮರ, ಬಡಾವಣೆಗೊಂದು ವನ ಮಾಡಿ, ಮರ ಮಾತ್ರ ಕಡಿಯಕ್ಕೆ ಯಾರೂ ಬಿಡಬೇಡಿ, ಅದನ್ನ ನಾನು ಕೇಳ್ಕೊತೇನೆ.
ನಾನು ಝಾನ್ಸಿಬಾಯಿ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಬ್ರಿಟಿಷರೇ, ಭಾರತವನ್ನು ಬಿಟ್ಟು ತೊಲಗಿ, ನಮ್ಮ ದೇಶವನ್ನು ರಕ್ಷಣೆ ಮಾಡಿ. ವೀರ ಸೈನಿಕರೇ, ಎದ್ದೇಳಿ ಎದ್ದೇಳಿ, ಸೈನ್ಯ ಪಡೆಯು ಅರಮನೆಯನ್ನು ಸುತ್ತಿದೆ. ಬನ್ನಿ, ನಮ್ಮ ದೇಶವನ್ನು, ನಮ್ಮ ಜನರನ್ನು, ನಮ್ಮ ಸಂಪತ್ತನ್ನು ಉಳಿಸಿ ಬೆಳೆಸಿ. ಜೈ ಭಾರತಾಂಬ, ಜೈ ಅಂಬಾ ಭವಾನಿ, ಜೈ ಭಾರತ ಮಾತೆ. ಝಾನ್ಸಿ ಲಕ್ಷ್ಮೀ ಬಾಯಿಗೆ.
ಏನು ಕಪ್ಪ ಕೊಡಬೇಕೆ ಕಪ್ಪ? ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ಉತ್ತೀರಾ, ಬಿತ್ತೀರಾ, ಹೊರೆ ಹೊತ್ತೀರಾ, ಆ, ದಣಿದವರಿಗೆ ಗಂಜಿ ಮಾಡಿದ್ದೀರಾ, ನಿಮಗೇಕೆ ಕೊಡಬೇಕು ಕಪ್ಪ? ಕಬ್ಬು ತಿನ್ನಲು ಬಿಟ್ಟ ತಪ್ಪಿಗೆ ಕೂಲಿ ಕೊಡಬೇಕೇ? ನಮ್ಮ ಭಾರತವನ್ನು ಬಿಟ್ಟು ತೊಲಗಿ. ಮತ್ತೊಮ್ಮೆ ಮಾ ರಾಣಿ ಚೆನ್ನಮ್ಮನ ಚೆನ್ನಮ್ಮನನ್ನು ಕಪ್ಪ ಕೇಳಿದರೆ ನಾಲಿಗೆಯನ್ನು ಸೀಳಿ ಬಿಡುವೆನು. ಹರ ಹರ ಮಹಾದೇವ್.
ನಾನು ವನಕ್ಕೆ ಹೋಗುವ. ಸೈನಿಕರೇ, ಎದ್ದೇಳಿ, ಶತ್ರು ಸೈನ್ಯ ಕೋಟೆಯನ್ನು ಮುತ್ತಿದೆ, ಎದ್ದೇಳಿ, ರಣ ರಣಕಹಳೆಯನ್ನು ಊದಿ. ಜೈ ಜೈ ದುರ್ಗೆ. ಇದೇ ನನ್ನ ಆಯುಧ, ಇದರಿಂದಲೇ ನಾನು ಶತ್ರುವನ್ನು ನಾಶ ಮಾಡುತ್ತೇನೆ. ಕಳ್ಳುಗಿಂಡಿಯಿಂದ ಶತ್ರುಗಳು ನುಗ್ಗುತ್ತಿದ್ದಾರೆ. ಜೈ ಜೈ ದುರ್ಗೆ, ಜೈ ದುರ್ಗೆ.
ನಾನು ಕನ್ನಡದಲ್ಲಿ ಒಂದು ಹಾಡನ್ನು ಹೇಳ್ತೀನಿ.
ಬೆಳ್ಳನೆ ಬೆಳಗಾಯಿತು, ಬೆಳ್ಳನೆ ಬೆಳಗಾಯಿತು.
ಎಲ್ಲರಿಗೂ ನಮಸ್ಕಾರ. ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳೊಂದಿಗೆ ಮಹಿಳಾ ದಿನಾಚರಣೆಯಲ್ಲಿ ಏನೇನು ಬಂದಿದೆಯೋ ಅದೆಲ್ಲವೂ ಕೂಡ ಈ ಒಂದು ಲಾವಣಿಯ ಮೂಲಕ ನಾವು ಪ್ರಸ್ತುತಪಡಿಸ್ತಾ ಇದ್ದೇವೆ. ರಾಜರಾಜೇಶ್ವರಿ ಗೆಳತಿ ಮಹಿಳಾ ಮಂಡಳಿಯ ಈ ಸದಸ್ಯರಿಂದ. ಕೇಳಿರಿ ನೀವು ಹೇಳುವೆ ನಾವು ಮಹಿಳಾ ದಿನದ ಕಥೆಯ, ಹೋರಾಟ ಮಾಡಿ ಹಕ್ಕನ್ನು ಪಡೆದ ಮಾರ್ಚ್ ಎಂಟರ ಕಥೆಯ, ಮಾರ್ಚ್ ಎಂಟರ ಕಥೆಯ. ಹದಿನೆಂಟನೆಯ ಶತಮಾನದಲ್ಲಿ ಶುರುವಾಯಿತು ಹೋರಾಟ. ಸ್ತ್ರೀ ಸಮುಖರು ದುಡಿಮೆಯ ಹಕ್ಕಿಗೆ ಆರಂಭಿಸಿದರು ಸೆಣಸಾಟ, ಆರಂಭಿಸಿದರು ಸೆಣಸಾಟ. ಮೇರಿ ಹೋಸ್ಟನ್ ಕ್ರಾಫ್ಟರು ಕೊಟ್ಟರು ಸಮಾನತೆಯ ವಿಷಯವನ್ನು, ಮಹಿಳಾ ಹಕ್ಕನ್ನು ಕೇಳಿ ಬರೆದರು ಒಂದು ಉದ್ಘೋಷಣೆಯನ್ನು, ಒಂದು ಉದ್ಘೋಷಣೆಯನ್ನು. ಎರಡು ಶತಮಾನಗಳ ಹಿಂದೆ ಆಯಿತು ಹಕ್ಕಿಗಾಗಿನ ಹೋರಾಟ. ಬೀದಿಗಿಳಿಯಿತು ಕೇಳುತ್ತ ಹಕ್ಕನ್ನು, ಸೇರಿತು ಸ್ತ್ರೀಯರ ಒಕ್ಕೂಟ, ಸೇರಿತು ಸ್ತ್ರೀಯರ ಒಕ್ಕೂಟ. ಮಹಿಳೆಯರೆಲ್ಲ ಸೇರಿದರೊಂದೆಡೆ ಸ್ಥಾಪಿಸಲೊಂದು ವೇದಿಕೆಯ, ರೋಜಾ ಕ್ಲಾರಾ ಎಂಬ ಇಬ್ಬರು ಹತ್ತರ ಹೊಣೆಗಾರಿಕೆಯ, ಹತ್ತರ ಹೊಣೆಗಾರಿಕೆಯ. ವಿಶ್ವದ ನೂರು ಸ್ತ್ರೀಯರು ಸಭೆಯ ಡೆನ್ಮಾರ್ಕಿನಲ್ಲಿ ನಡೆಸಿದರು. ಮಾರ್ಚ್ ಎಂಟನ್ನು ಮಹಿಳಾ ದಿನವೆಂದು ಜಗಕ್ಕೆ ಅಂದು ಸಾರಿದರು, ಜಗಕ್ಕೆ ಅಂದು ಸಾರಿದರು. ಸಾವಿರದ ಒಂಬೈನೂರ ಹನ್ನೊಂದರಿಂದ ಆಚರಣೆ ಶುರುವಾಯಿತು. ದೇಶ ದೇಶದಲ್ಲಿ ಮತದ ಹಕ್ಕಿನ ಬೇಡಿಕೆಯೊಂದು ಇಟ್ಟಾಯ್ತು, ಬೇಡಿಕೆಯೊಂದು ಇಟ್ಟಾಯ್ತು. ಎಂಟು ತಾಸು ದುಡಿವೆವು ನಾವು, ಹೆಚ್ಚಿನ ವೇತನ ಬೇಕು, ದುಡಿಯುವ ಜಾಗದಲ್ಲಿ ರಕ್ಷಣೆ ನಮಗೆ ಒದಗಿಸಿಕೊಡಲೇಬೇಕು, ಒದಗಿಸಿಕೊಡಲೇಬೇಕು. ದೊರೆತವು ಹಲವು, ಪಡೆದೆವು ಕೆಲವು ಹಕ್ಕುಗಳನ್ನು ನಾವು, ಗಳಿಸುವುದನ್ನು ಬೇಕಾದಷ್ಟಿದೆ, ಸಾಗಬೇಕಿನ್ನು ನಾವು, ಸಾಗಬೇಕಿನ್ನು ನಾವು. ಆತ್ಮಗೌರವದಿ ಬದುಕಲು ನಾವು ಓದೋ ಕೆಲಸ ಬೇಕು, ಕುಟುಂಬದಲ್ಲಿ ಕಚೇರಿಯಲ್ಲಿ ಹಿಂಸಾಚಾರ ನಿಲ್ಲಬೇಕು, ಹಿಂಸಾಚಾರ ನಿಲ್ಲಬೇಕು. ಅತ್ಯಾಚಾರ ಶೋಷಣೆ ವಿರೋಧಿ ಶಾಸನ ನಮಗೆ ಬೇಕು, ಆತ್ಮಗೌರವಕ್ಕೆ ನುಸಿ ತರದಂತೆ ನಾವು ಬದುಕಲೇಬೇಕು, ನಾವು ಬದುಕಲೇಬೇಕು. ಒಂಟಿ ಸಮರದಿ ಸಾಧ್ಯವೇ ಇಲ್ಲ, ಒಟ್ಟಿಗಿರದಿರೆ ಬದುಕಿಲ್ಲ. ಕೈ ಕೈ ಜೋಡಿಸಿ ಜಯವು ನಮಗೆ, ಜೊತೆಯಿರದಿರೆ ದಡ ಸೇರಲ್ಲ, ಜೊತೆಯಿರದಿರೆ ದಡ ಸೇರಲ್ಲ. ಬನ್ನಿರಿ ಸೇರಿರಿ ಗೆಳತಿಯರೆಲ್ಲರ ಸಮರವನ್ನು ಸಾರೋಣ. ಬನ್ನಿರಿ ಸೇರಿರಿ ಗೆಳತಿಯರೆಲ್ಲರ ಸಮರವನ್ನು ಸಾರೋಣ. ನೊಂದ ನಾವುಗಳ ಧ್ವನಿಯನ್ನು ಕೂಡಿಸಿ ಒಂದಾಗಿ ಹೆಜ್ಜೆ ಹಾಕೋಣ, ಒಂದಾಗಿ ಹೆಜ್ಜೆ ಹಾಕೋಣ. ಸಂಕೋಲೆಗಳನ್ನು ಮುರಿಯುತ್ತ ನಾವು ಸ್ತ್ರೀ ಶಕ್ತಿಯನ್ನು ತೋರೋಣ. ಸಂಕೋಲೆಗಳನ್ನು ಮುರಿಯುತ್ತ ನಾವು ಸ್ತ್ರೀ ಶಕ್ತಿಯನ್ನು ತೋರೋಣ. ಸಮ ಸಮಾಜವ ಸ್ಥಾಪಿಸಿ ನಾವು ವಿಮುಕ್ತಿ ಪಯಣದಿ ಸಾಗೋಣ, ವಿಮುಕ್ತಿ ಪಯಣದಿ ಸಾಗೋಣ. ಕೇಳಿರಿ ನೀವು ಹೇಳುವೆ ನಾವು ಮಹಿಳಾ ದಿನದ ಕಥೆಯ. ಕೇಳಿರಿ ನೀವು ಹೇಳುವೆ ನಾವು ಮಹಿಳಾ ದಿನದ ಕಥೆಯ. ಹೋರಾಟ ಮಾಡಿ ಹಕ್ಕನ್ನು ಪಡೆದ ಮಾರ್ಚ್ ಎಂಟರ ಕಥೆಯ, ಮಾರ್ಚ್ ಎಂಟರ ಕಥೆಯ, ಮಹಿಳಾ ದಿನದ ಕಥೆಯ, ಮಹಿಳಾ ದಿನದ ಕಥೆಯ, ಮಹಿಳಾ ದಿನದ ಕಥೆಯ. ಎಂಟನದ ಘನತೆಯ. ನಾಚಬೇಡಿ ಎಂಟನಕ್ಕೆ ತಲೆ ಎತ್ತಿ ನಿಲ್ಲಿರಿ, ನಾಚಬೇಡಿ ಎಂಟನಕ್ಕೆ ತಲೆ ಎತ್ತಿ ನಿಲ್ಲಿರಿ, ನಾಚಬೇಕು ತುಳಿದವರು, ನಾಚಬೇಕು ತುಳಿದವರು, ಮನುಜಾತಿಗೆ ಸೇರಿದವರು, ಮನುಜಾತಿಗೆ ಸೇರಿದವರು. ಊರಬೇ.